ಜ್ಯೋತಿ ಬಂದಾಳು?
ಇನ್ನು ಬಂದಿಲ್ರಿ, ನೀನ್ ಇದಕ್ಕಿಂತ ಲಘು ಬಂದಿದ್ಲು.
ಅಲ್ಲ, ನಿನ್ನ ಇದಕ್ಕಿತ್ಲ ಬಿಟ್ಟು ಬಂದಾಳ ಆಕೆ.
ಹ್ಮ್.
ಮುತ್ತು
ಓಯಪ್ಪ,
ಇನ್ನೂ ಅದು ಸಾಲಿ ಹೋದ ಹುಡುಗಿ ಬಂದಿಲ್ಲ ನೋಡು, ಒಂದ್ ಸ್ವಲ್ಪ ಹೋಗ್ಯಾರ ಬರೋ.
ನಾ ಬಂದಿಲ್ಲ.
ಇನ್ನ ಬಂದಿಲ್ಲ.
ಟೈಮ್ ಎಷ್ಟೈತಪ್ಪ ಈಗ?
ಏ ಒಂದ್ ಆಗೈತಿ.
ಟೈಮ್ ನೀನ್ 1ಕ್ಕೆ ಬಂದಿಲ್ಲ, ಇಂದ 2 ಆತ ಟೈಮ್, ಇನ್ನ ಬಂದಿಲ್ಲ.
ಹೌದು.
ಹೋಗಿ ನೋಡ್ಕೊಂಬರೋ ಹುಡುಗಿ.
ಹೊಳ್ಳಿ ಬಂದ್ ತಗದ ಮಾಡೋನು. ಕಾಯ್ಸಾಕರ ಹೋಗಿ ಬರ್ತಪ್ಪ ಹಂಗಾರ, ಕಾಯ್ಸಾಕರ
ಏನು
ಹೋಗ್ ಬರೋಪ್ಪ ಅಂದಿದ್ದೆ.
ಈ ಹೆಣ್ಣು ಹುಡುಗರು ಸಾಲಿ ಹೋದ ಅಂದ್ರ ನಮ್ಮ ಜೀವ ಜೀವ ಇದಂಗ.
ಹೋಗಿ ಬರ್ತೇನೆ.
ಪಟ್ನ ಹೋಗಪ್ಪ ಒಂದ್ ಸ್ವಲ್ಪ.
ತಂಗಿ, ಸಾಲ್ ಬಿಟ್ಟು ಎಟ್ಟೋತಾತ, ಇನ್ಕ ತಕ ಏನ್ ಮಾಡಿದೆ? ಮತ್ತ ಮುಂದೆ ಇಲ್ಲಿ ಹಾದ್ಯಾ ನಿತ್ತನು ಗಪ್ಪ ದಾಟಿ ಹೊಂಡದಿ.
ಯಾಕಿಲ್ ತಗೋ ಅಣ್ಣ, ಹಂಗ ಒಂದ್ ಸ್ವಲ್ಪ ಲೇಟ್ ಆತು. ಯಾಕೋ ಮನ್ಸಿಗ್ ಬಾಳ್ ಬೇಜಾರಾಗತೈತಿ.
ಯಾಕ್ ತಂಗಿ, ಬೇಜಾರಾಗಾಕ ಏನಾಗೈತೆ?
ಯಾಮಲ್ ಗೊತ್ತಿಲ್ಲ, ಯಾಕೋ ಬೇಜಾರಾಗೈತಿ.
ಅಯ್ಯೋ ದೇವ್ರ. ತಂಗಿ, ಇವತ್ತ ರಿಸಲ್ಟ್ ಇತ್ಲ, ಏನಾತ ನೋಡಿದಿ?
ನಾನ್ ನೋಡಿಲ್ಲ, ಇನ್ನ ನೋಡ್ ಫೋನ್.
ನೋಡಿಲ್ಲ? ಗಪ್ಪ, ನಿನ್ ನಂಬರ್ ಹೇಳ್ತೀನಿ ಅಲ್ಲಿ, ನಾ ನೋಡ್ತೇನೆ ಅಲ್ಲಿ ತಗದ್. ತಂಗಿ, ನಿನ್ ನಂಬರ್ ಇದಾವಲ್ಲ ಇದ?
ಹ್ಮ್.
2024 07 38 465 SSLC. ಹಾ, ಬತ್ ನೋಡ. ಒಂದು ಹಿಂಗೆ ಏನು 96 ತೋರ್ಸಾತೈತ್ಲೆ. ಟೋಟಲ್ ಗ್ರ್ಯಾಂಡ್ ಟೋಟಲ್ 96. ಏ ಏನಿದು, ಬರೀ 96 ಮಾರ್ಕ ಸಟ್ಟ ಬಿದ್ದಾವಲ್ಲ. ಕನ್ನಡ 46, ಇಂಗ್ಲೀಷ್ 5, ಸಮಾಜ 3, ಗಣಿತ 14, ವಿಜ್ಞಾನ 27. ತಂಗಿ, ಕನ್ನಡ ಒಂದ ಪಾಸ್ ಆಗಿದೆಯವ್ವ, 5 ವಿಷಯ ಫೇಲ.
ತಂಗಿ, ನೀ ಏನ್ ಹೇಳ್ದೆವ ಅಪ್ಪಾಗ? ಮೊದ್ಲ ಮೊನ್ನೆ ಹಿಂದೂ ಎಮ್ಮೆ ಮಾರಿ ನಿನ್ ಸಾಲಿ ಫೀ ಎಲ್ಲ ಕಟ್ಟಿದಾನ. ಮೊದ್ಲ ಮಳಿ ಇಲ್ಲ ಏನಿಲ್ಲ, ಬರಗಾಲ ಬಿದ್ದೈತಿ ನೋಡಿ ಇಲ್ಲಿ ಹೊಲಗಳದಾಗ ಬೆಳಿ ಇಲ್ಲ ಏನಿಲ್ಲ. ಆ ಅವನವನ ಮನ್ಯಾಗ ಅಡಿಗೆ ಮಾಡೋದಕ್ಕ ಕೂಳ್ ತಂದ್ ಹಾಕುದ ಜಡ ಹಿಡ್ದೈತಿ ನಮ್ಮ ಮನ್ಯಾಗ, ಅದಕ್ಕೂ ರೊಕ್ಕ ಇಲ್ಲ. ಅಂತ ಟೈಮ್ದಾಗ ಎಲ್ಲಾ ಖರ್ಚು ಮಾಡಿ ನನ್ನ ಮಗಳ ಸಾಲಿ ಕಲಿಯಾತೈತಿ ನಿಲ್ಲ ಅಂತೇಳಿ ಎಲ್ಲಾ ಅಪ್ಪ ಇದ್ದಿದ್ದೆಲ್ಲ ಮಾರಿ ನಿನ್ನ ಸಾಲಿ ಫೀ ಕಟ್ಯಾನ ಯವ್ವ. ಇನ್ ಏನ್ ಹೇಳೋದು ಅವಾಗ?
ನಾ ಬರೀ ಹಂಗ್ ಬರ್ದಾನೆ, ಅವ್ರ ಮಾರ್ಕಸ್ ಕೊಡ್ಲಿಕ್ಕ ನಾ ಏನ್ ಮಾಡ್ಲಿ ಹೇಳಣ್ಣ?
ನೀ ಯವ್ವ ಕರೆಕ್ಟ್ ಚಂದಂಗೆ ಬರ್ದ್ರ ಮಾರ್ಕ ಸ್ಥಾನ ಕೊಡ್ತಿದ್ರ ಅವ್ರ.
ನಾ ಬರ್ದೇನೆ ಹೇಳ, ಮಾಸ್ತರ್ ಹೆಂಗ್ ಮಾಡಿದೆ ಆಮೇಲೆ ನಾನು ಮಾರ್ಕಸನ ಕೊಟ್ಟಿಲ್ಲ ಅವ್ನ, ಎಲ್ಲಾ ಸರಿಯಾಗಿನ ಬರ್ದೇನಿ.
ಅಲ್ಲ ತಂಗಿ, ಬರೀವಂಗ ನೀನ ಬರ್ದಿ ಹಂಗ ತಪ್ಪ ತಪ್ಪ. ಮತ್ ಈಗ ಮಾಸ್ತರ್ಗಳ ಮಾರ್ಕಸ್ ಕೊಟ್ಟಿಲ್ಲ ಅಂದ್ರೆ ಹೆಂಗ? ಮಾಡೋದ್ ತಪ್ಪ ನೀನ ಮಾಡಿದಿ, ಮತ್ ಸರ್ಗಳ ಮೇಲೆ ಹಾಕ್ತಿ. ಚಲೋ ಗಾತ ಮಾಡಿದ್ ಬಾ. ಬಾ ಮನಿಗ್ ಹೋಗೋಣ ಬಾ.
ನಾ ಬರಂಗಿಲ್ಲ ಮನಿಗ, ಅಪ್ಪ ಅವ್ವ ಬಡಿತಾರ ನಾನು.
ಅಪ್ಪ ಅವ್ವ ಬಿಡ್ತಾರಂದ್ರ ಮತ್ತೆ ನೀನ್ ಹಾಜಾ ಕೊಂಡಕ್ಕಿದೇನೆ ಇಲ್ಲೇ.
ನಾ ಇಲ್ಲೆಲ್ಲಾರ ಬಾವಿ ಜಿಗಿತ್ನಿ ಹೋಗ, ನಾ ಬರಂಗಿಲ್ಲ ಹೋಗಲ್ಲಿ ಬೈತಾರ ಮನ್ಯಾಗ.
ಬಾಯಿ ಜಿಗಿತಿ ಹುಚ್ಚಿ ಬಾ. ನೆಕ್ಸ್ಟ್ ಟೈಮ್ ಐತ್ ಬಾ, ಕೈಟ್ ಪಾಸ್ ಆಗಕ್ಯಾ. ಹಿಂಗ ಹಾದ್ಯಾಗ ನಿತ್ರ ಏನಾತಿಲ್ಲಿ?
ಬರಂಗಿಲ್ಲ, ಬಡಿತಾರ ನಮ್ಮ ಮನ್ಯಾಗ, ಹೋಗಲ್ಲಿ.
ಏ ಇಲ್ಲ ಬಾರ ತಂಗಿ, ನಾ ಇರ್ತಕ ಯಾಕನ್ಸ್ತಿ ಬಾ, ನಾ ಹೇಳ್ತೇನೆ ಬಾ. ಅಪ್ಪ ಬಡಿ ಬಿಡಂಗಿಲ್ಲ ಬಾ.
ಬಂದ್ ನೋಡ್ದ.
ಅಯ್ಯೋ, ಎಷ್ಟೊತ್ತಪ್ಪ ಬರುದ?
ಏ ಇಟ್ಯಾಕ ಲೇಟ?
ಏ ಇಲ್ಲ ಅಲ್ಲಿ ಸ್ವಲ್ಪ ಕೆಲಸ ಇತ್ತ, ಬರಾಕತ್ತಿ, ನಡ್ಕೋತ ಬರಾಕತ್ತಿಳು, ಕರ್ಕೊಂಬನ್ನಿ ಗಾಡಿ ಮ್ಯಾಲ.
ಹಾ ಏನು
ಅಳ್ಕೋತ ಬರತ್ತಳ.
ಅಳ್ಕೋತಲ್ಲವ, ನಡ್ಕೋತ ಬರಾಕತ್ತಿಳು.
ನಡ್ಕೋತಾಳ ನೀನ ಅಳ್ಕೋತತ್ತ ನಿಂದು ಅಂತ.
ಬರ್ರಿ, ಕೈ ಕಾಲ್ ಮುಖ ತಗೊಳಂತ್ರಿ ಬರ್ರಿ.
ಇವ್ ಹೆಣ್ ಹುಡುಗರು ಸಾಲಿ ಹೋದ ಅಂದ್ರ ಅವನವ್ನ ಇದ್ಯಾಗ ಇದು ಇರುದಿಲ್ಲ ನಮಗ.
ಹಾ, ನಾ ಇಟ್ಯಾಕ್ ಲೇಟ್, ಇಟ್ಯಾಕ್ ಲೇಟ್ ಅನ್ನತ್ತ.
ಹಂಗಲ್ಲ ಯಪ್ಪ, ಮತ್ತ ಏನ್ ಮಾಡುದ?
ಹೋಗಿ ಒಳಗ್ ನಡ್ರಿ. ಹಲೋ ರೀ.
ಹಲೋ, ನಮಸ್ಕಾರ ರೀ ಮಕ್ಕಳ.
ಹಾ ಹೇಳ್ರಲ್ಲ. ಹಾ ನಮಸ್ಕಾರ ನಮಸ್ಕಾರ ರೀ ಎಲ್ಲಪ್ಪ.
ಏನ್ರಿ, ನಮ್ಮ ಮಗಳು 97% ಇದು ಮಾಡಿದಾಳ.
ಹ್ಞೂ
97.
ಹಾ, ಮತ್ ನಿಮ್ ಮಗಳ ಏನೋ 5 ಸಬ್ಜೆಕ್ಟ್ ಫೇಲ್ ಆಗ್ಯಾತ್ಲ.
ಹಾ,
ಏನ್ ಏನಂದ್ರೆ?
ನಿಮ್ ಮಗಳ 5 ಸಬ್ಜೆಕ್ಟ್ ಫೇಲ್ ಆಗ್ಯಾವ ಅಂತಲ್ರಿ. ಅದಕ್ಕೆ ಹೇಳೋದ್ರಿ, ಚೆನ್ನಾಗಿ ಮಕ್ಳಿಗೆ ಸಂಸ್ಕಾರ ಕಲ್ಸಂತ ನಾವ. ಅದನ್ನ ಬಿಟ್ಟು ನೀವು ನನ್ನ ಮಗಳ ಅಷ್ಟು ಮಾಡ್ತಾ ಎಷ್ಟು ಮಾಡ್ತಾ ಹೆಂಗ ನಮ್ಮ ಮಕ್ಕಳು ಓದ್ಸಾಕ್ ಬರ್ಲ? ಬಾ, ಪಾರ್ಟಿ ಮಾಡೋಣ ಬಾ. ಚಾಯ್ಸ ಓಟಿ ಐತಿ, ಕಂಟ್ರಿ ಸೆರನು ತರ್ಸಾತನ. ಗೋವಾದಿಂದ ಕಾಸು ತಗೋತಮ್ಮ ಒಂದ್ ಎರಡು ಬಟ್ಲೆ ಮತ್ತು ಮನ್ಯಾಗ ಕುಡ್ಸು ಇವತ್ತ. ಕುಡಕ್ಕೆ ಬಾ, ನಂದ ಪಾರ್ಟಿ ಇವತ್ತ.
ಕುಡಿತೇನೆ ಕುಡಿತೇನೆ, ಬರ್ತೇನಪ್ಪ. ಹಾ
ಅಲ್ಲೇ ಹೊಲಕ ಬರ್ಲ?
ಅಲ್ಲೇ ಇಲ್ಲ, ಅಲ್ಲಿ ನಾನು ಅಲ್ಲೇ ಬರ್ತೇನೆ ತಗೋ.
ಹಾ, ಬಾ ಬಾ, ಪಾರ್ಟಿ ಐತಿ ಬಾ, ಪಾರ್ಟಿ ಮಾಡೋಣ ಬಾ.
ಆಯ್ತು.
97 ಮಾಡ್ಯಾಳ ನನ್ನ ಮಗಳ. ಹಿಂಗ್
ಕಟ್ ಮಾಡು, ಫೋನ್ ಕಟ್ ಮಾಡು.
ಊರು ಊರು ಹರಿಯಾಣಕ್ ಮಕ್ಕಳನ್ನ ಬೆಳೆಸ್ತಾರನ?
ಏನ್ರಿ 5 ವಿಷಯ ಫೇಲ್ ಆಗ್ಯಾಳಂತ್ಲ? ಅಯ್ಯ ನಗು ವಿಷಯ ಹೇಳ್ದ ನಗಾತಿರಿ ಯಾಕ್ ನೀವ?
ಐದು ವಿಷಯ ಅಲ್ಲ, ಅದು ಒಂದು ಪಾಸ್ ಆಗ್ಯಾಳ, ಅದು ದೊಡ್ಡ ಮಾತು.
ಏನ್ ಮಾಡುದ್ರಿ ಹಿಂಗಾದ್ರ?
ಕಾಲ್ ಮರಿ ತಗೊಂಡ್ ತಲಿ ತಲಿ ಬಡ್ಕೋದ, ರಾತ್ರಿ ಫೋನ್ ಹಿಡ್ಕೊಂಡ್ ಅಡ್ಡಾಡ್ತಾರಲ್ಲ ಕಿವಿಗೆ ಹಚ್ಕೊಂಡ.
ಒಬ್ಬ ಮಗ ಒಬ್ಬಕ್ಕಿ ಮಗಳ ಅಂತ ಸಲಿಗೆ ಕೊಟ್ಟಿದ್ದಕ್ಕ ನೋಡಿದ
ಹಾ ಕೊಡ,
ಸಲ್ಗಿ ನಾಯಿ ತೆಲಿಗೆ ಏರ್ದಂಗ ಆತ.
ಹಾ ಇನ್ನಾಟ್ ಕೊಡ, ಸಲಿಗೆ ಕೊಡ. ಆಕೆ ಹೆಂಗ್ ನಿಂತಾಳ ನೋಡಲ್ಲಿ. ಆಕೆ ಆಕೆ ಮನುಷ್ಯನ ಮಗಳದಾಳೋ ದನದ ಮಗಳದಾಳೋ ಮೊದಲು ನೋಡಕ್ಕೆ.
ಬೈಲಿ ಬೈಲಿ ಬೈ ಬೇಡ, ನೀ ಕೊಟ್ಟ ಸಲಿಗನ ಅದ ತಂಗಿ ತಂಗಿ ಅನ್ಕೋತ.
ಯಾವ ಬಿಡವ,
ಏ
ಬೈ ಬೈಲಿ ಬೈಲಿ
ಏ
ಯಾವ ಬಿಡವ, ಗಪ್ಪರ ಗಪ್ಪರ.
ಸರಿ, ನೀ ಏನ್ ಕಲ್ಸ್ತಿ?
ಬಿಡ್ರಿ,
ನೀ ಏನ್ ಕಲ್ಸ್ತಿ ಕೊಂಡ್ರ? ನೀ ಅಂತ ಕಲ್ಸಿದ್ಯಾ? ನೀ ಕಲ್ಸೋದಾಗಿರಿ ಎಂದೋ ಆಕಿ ಸುಧಾರಿಸುತ್ತಳು.
ಹೋಲ್ ಬಿಡ್ರಿ. ಮಗಳು ಒಬ್ಬಕ್ಕೆ ಆತ ಸಲಿಗೆ ಕೊಟ್ಟಿದ್ ನಮ್ದ ತಪ್ಪಾತದ.
ನಿಮ್ಮ ಹಿರ್ದವಳನ್ನ ಹಡ್ಡಿ ಇಲ್ಲೋಡ್ಲೆ ಈಕೆದಳ ಈಕೆ ಈಕಿನ ಇಲ್ಲೋಡಿ ಮತ್ತ ಲೆಕ್ಕ ಬೇರೆ ಐತಿ. ಈಕಿ ಸಂಬಂಧ ಏನೇನ್ ಮಾರಿದು ಗೊತ್ತೈತೇನ? ಇನ್ ಒಂದ್ ಎಕರೆ ಹೊಲ ಉಳ್ದೈತೆ ಅನ್ನೊಂದು ಉಳ್ಸ್ಯಾಳ ನೋಡಕ್ಕೆ.
ಏನ್ ಓದತ್ತೆ ನನ್ನ ಮೈ ಮೇಲೆ ಎಲ್ಲ ಬಂಗಾರ ಓದ್ ಮಾರಿ ಬಂದಿರ್ಲೆ.
ಮಾರ, ಮಕ್ಕಳ ಸಂಬಂಧ ಮಾರ, ಸಂಸ್ಕಾರ ಕೊಡಕ್ ಹೋಗ್ಬೇಡ, ಬರೀ ಮಾರೋದಟ್ಟ ಮಾಡ.
ಸಂಸ್ಕಾರ ನಾವೇನ್ ಕೊಟ್ಟಿಲ್ಲ, ನಾವೆಲ್ಲ ಸಂಸ್ಕಾರ ಕೊಟ್ಟೆ ಚಂದಂಗೆ.
ಹಾ ಕೊಟ್ಟದಿತ್ವಾ ಕೊಟ್ಟದೆ.
ಹಾ ಸಂಸ್ಕಾರ ಕೊಟ್ಟೈತಿ ಚಂದಂಗೆ. ಒಂದು ಪಾಸ್ ಆಗೋದು ಒಂದ ಇತ್ತ ಅಕ್ಕಿ ಕಡೆಯಿಂದ, ಅದು ಒಂದು ನಿಗಂಗಿಲ್ಲ ಅಂತಂದ್ರ ಎಲ್ಲಾರ ಹತ್ತಿ ಬಿತ್ತು ಕೊಡ್ರಿ, ಮದ್ವಿ ಮಾಡ್ಕೊಂಡು ಹೋಗ್ಲಿಕ್ಕಿ.
ಈಕಿನ ಮದುವೆ ಅಲ್ಲ, ಮುರಿದ ಮುಸ್ತನಕ್ಕಿನ ನಾಳೆ ಸಂಜೆ ಒಳಗಾಗಿ ನನ್ನ ತಲೆ ಕೆಟ್ಟಂದ್ರ ಹೆಣ್ಣು ಇಡಂಗಿಲ್ಲ ನಮ್ಮ ಮನ್ಯಾಗ.
ಯಾವ್ದಾರ ಹಾಳ್ ಬಾವಿ ಐತೆ ನೋಡ್ರಿ, ಹೋಗ್ರಿ, ಹೋಗಿ
ಹಾ
ಯಾವ ಹಂಗ, ಯಾವ ಹಂಗ ಅನ್ಬೇಡವ ತಂಗಿಗೆ.
ಹೋಗ್ರಿ ಹತ್ರಾಗ. ನೀ ಸುಮ್ಮಿರ, ನಿನ್ನಿಂದಲೇ ಇಷ್ಟೆಲ್ಲ ಆಗಿದ್ದ ತಂಗಿ ತಂಗಿ ಅನ್ಕೋತ.
ಏಯ್ ಚಿಪ್ಪಾಡಿ ಸುಳಿ ಮಗನ, ನೀನ್ ಅದಿಲ್ಲ ನೀ ನಿನ್ನ ಮತ್
ಯಪ್ಪ ನಾ
ಅವನೇನ್ ಮಾಡ್ತೀರಿ? ಆಕಿನ್ ಜೊಕ್ಕರಿಕಿನ್ ಹೆಂಗ ಹೊರ ಹಿಂದ ಡೊಕೊಂಡ ಹೊಡಕಿ.
ತಂಗಿ ಕಲಿ ಆತಾಳ ಅಂತ ಹೇಳಿ ನಾವು ಬಿಡಪ್ಪ, ಯಪ್ಪ ಯಪ್ಪ ಬಿಡಪ್ಪ,
ಬಾರಿ ಬಾಯ್. ಯಾಕೆ ಫೇಲ್ ಆಯ್ತು ನೀನ? ಯಾದ್ರ ಸಂಬಂಧ ಅಭ್ಯಾಸ ಮಾಡಿಲ್ಲ?
ಮಾಡೀನಿ.
ಏನ್ ಮಾಡಿದಿ? ಹಾ ಏನ್ ಮಾಡಿದೀನಿ?
ಯಪ್ಪ ಬಡಿಬೇಡ ಗಪ್ಪ.
ನೀವು ಒಟ್ಟು ಬಿಡ್ತಿಲ್ಲ ಬಿಡ್ತಿಲ್ಲ ಆಕಿನ, ಬಿಡ ಸರಿ.
ನಿನ್ನ ಹಿರಿದವನ ಹಡ್ಡಿ.
ಆಕಿನ ಬಿಟ್ಟು ಸೈಡಿಗೆ ಬನ್ನಿ. ಬಾಯ್ಲೆ ಬಾಯ್ಲೆ, ಒಂದಲ್ಲ ನಾ ಎರಡಲ್ಲ ನಾಲ್ಕೈದು ವಿಷಯ ಕೇಳಾಗಿ ನಾಚ್ ಬರೋದಿಲ್ಲ ನಿಮ್ಮ ಹೊಟ್ಟಿಗೆ ಸಿಕ್ಕಿ. ಆ ನಿಮ್ಮ ಅಪ್ಪನ ದೋಸ್ತ ಅವ್ನು ಯಾರಾದ್ರು ಫೋನ್ ಹಚ್ಚಿ ನನ್ನ ಮಗಳ ಪಾಸ್ ಆಗಿದ್ದಾಳು ಬಾ ಪಾರ್ಟಿ ಮಾಡೋಣ ಅಂತ ಹೇಳ್ತಾನ. ಚಲೋ ಅನ್ಸತಿ ನಿಮ್ಮ ಅಪ್ಪನ ಕಿಮ್ಮತ್ತ ಇದೆ? ಆ ಕಿಮ್ಮತ್ತ ಯಾಕಂದ್ರೆ ಹುಟ್ರೆ ಇಂಥ ಮಕ್ಕಳನ್ನ ಹೊಟ್ಟಿಲೆ ನಾಚಿಕೆ ಇಟ್ಕೊಂಡ್ರೆ ತಂದ
ಏಯ್ ಏಯ್ ಬಾಯ್ಲಿ, ಏಯ್ ಇಲ್ಲಿ ಬಾಯ್ಲಿ. ಅದಕ್ಕೆ ಏನು ಮಾಡ್ರು ಏನು ಆಗಂಗಿಲ್ಲ.
ಹೊಟ್ಯಾಗ ಖಾರ ಕಲಿಸಂಗ ಆಗತೈತಿ. ಮತ್ತ ಬಾಯ್ಲೆ
ನಾಯಿ ಬಾಲ ಇಲ್ಲೋಡ್ಲಿ, ಒಂದ್ ಲಳಿಗೆ ಹಾಕಿ ನೀವು 3 ವರ್ಷ ಬಿಡ ಹೊಳ್ಳಿ ತೆಗಿ, ಅದು ಡೊಂಕ ಅದ
ಅವ್ರಿಬ್ರು ಹೆಂಗಾರ ಹಾಳಾಗಿ ಹೋಗ್ಬಾರಕ, ನಾ ಏನ್ ಹಾತ್ರ ಅವ್ರಿಬ್ರು ಹೆಂಗಾರ ಹಾಳಾಗಿ ಹೋಗ್ಬಾರಕ.
ಅಂತ ನಾಯಿ ಬಾಲ ಐತದ.
ಇದ್ದಿದ್ದ ಒಂದ್ ಎಕರೆ ಐತಿ, ಅವ್ರ ಹೆಸರ್ಲನ ಐತದ. ನಾವ್ ಯಾವ್ದಾರ ಮಠಕ್ಕೆ ಹೋಗಿ ಸೇರ್ಕೊಳ್ಳ ನಡ್ರ ಕಾಕಾಕತ್ತಿ ಇವ್ರು ಕಾಲಕ್ ನನ್ಗ.
ಮಾರಿಬಿಡ್ನು, ನಡಿ ನಡಿ ಮಾರ.
ಯವ್ವ ಹಂಗ್ಯಾಕಂತೀವ?
ತಾಯಿನ ಅಡ್ಡಿ ಮನುಷ್ಯರದಾರು ದನಗುನು ಅದಾರು. ಹಂಗಲ್ಲು ಅಭ್ಯಾಸ ಕಡಿ ಜಸ್ಟ್ ಪಾಸ್ ಆಗಕ್ ಬರಂಗಿಲ್ಲ, ಜಸ್ಟ್ ಪಾಸ್
ಅಪ್ಪ, ನಾ ಎಷ್ಟ್ ಓದಿನ್ ಕರೆ ನನ್ ವಿದ್ಯೆನ ತಲಿಗ್ ಹತ್ಲಿಲ್ಲ. ನಾ ಏನ್ ಮಾಡ್ಲಿ ಹೇಳು?
ಬಾಳ ಹೋದ್ರ ತಲಿ ಹತ್ಲಿಲ್ಲ, ತಲಿ ಹತ್ಲಿಲ್ಲ.
ನಿಮಗೇನ್ ಹುಚ್ಚ ಗಿಚ್ಚ ಹಿಡಿತಾನ ಹಂಗ್ಯಾಕ್ ನಗಾತಿರಿ?
ಹುಚ್ಚ ನನಗೆ ಹಿಡ್ದಲ್ಲ, ಒಂದ್ ಗುದ್ರೆ ನೀನ್ ಎಲ್ಲೋಳೆ ಇಲ್ಲಿಂದ ಜಾಗನ ಖಾಲಿ ಮಾಡ್ತೀನಿ.
ಹಾ, ನನಗ್ ಹಿಡಸ್ರಿ ಮೂರು ಮಂದಿ ಕೂಡಿ.
ಸಣ್ಣಾಗಿರ್ತಿಂದ ನನ್ನ ಹೆಂಡತಿ ನನ್ನ ಮಕ್ಕಳ ಅಂತೇಳಿ ಮಾಡ್ಕೋತ ಬಂದ್ಲ, ಬರೋಬ್ಬರಿ ಮಾಡಿಬಿಟ್ರೆ. ನಾನು ಮಸ್ತ್ ಕೆಲಸ ಮಾಡಿದರೆ. ಹಿಂಡು ಎಮ್ಮಿ ಮಾರಿ ಕಲಿಸಿನ ಈಕಿಗೆ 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 ಹಿಂಡು ಎಮ್ಮಿ ಮಾರಿದಾನೆ. ಹರಿವತ್ತು ಮೂರ ಸಂಜೆಗೆ ಅಡ್ಡ ಹೆಂಡ್ತಿತ್ತು, ಅದು ಒಂದೇ ಇತ್ತು ನಮ್ಮದು ಎಮ್ಮೆ.
ನೋಡಿ ಎಷ್ಟ್ ಚಂದ ಹೇಳಾತ, ಬರುತ್ ನೆನಪಾಗ್ಲಿಲ್ಲತ್ತ.
ಹೇ ಹೇಳು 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 ಹೇಳಿ.
ಮತ್ತೇನ್ ಶಗಣ ತುಂಬಿತ್ ನಿಮ್ ತಲ್ಯಾಗ, ಬರೀ ನೆನಪಾಗಿಲ್ಲತ್ತ.
ಅಕ್ಕಿ ಅನ್ನ ತಿತ್ತೇಳಿ ಅಂದ್ರ ಅದು ನೆನಪಕ್ಕಿದ್ದು. ಅಕ್ಕಿ ಹೆಂಡಿ ತಿನ್ಕೊಂಡು ತಿಂದು ಬೆಳೆದಾಳಕಿ, ಅಕ್ಕಿ ಹೆಂಗ್ ನೆನಪಕ್ಕಳು? ಆ ಬೋಸ್ ನಿಮಗ ಫೋನ್ ಮಾಡಿ ಹೇಳ್ತಾನವ ನನ್ನ ದೋಸ್ತ, ಏ ನನ್ನ ಮಗಳು 97% ಪಾರ್ಟಿ ಮಾಡ್ತಾನೆ ಬಾತ್.
ಹೌದು, ಅವ್ರ ಮಕ್ಳು ಪಾಸ್ ಆಗಿದವ್ರ ಅವ್ರ ಖುಷಿ ಆಗೈತೆ ಹೇಳ್ತಾರ ಅವ್ರ.
ಇಲ್ಲ ಹಂಗೂ ಹೇಳಬಾರ್ದು. ನನ್ನ ಮಗಳು 97% ತಗೊಂಡ ಅವನ ಮಗಳು ಫೇಲ್ ಆಗಿದ್ನರ ನಾ ಹಿಂಗ ನೋವು ಮಾಡ್ತಿರ್ಕಿಲ್ಲ.
ನಮ್ಮ ಮಗಳ ಫೇಲ್ ಆಗಿದ್ದಕ್ಕನ ಅದನ್ನ ಗೊತ್ತಿದ್ದನ ನಮ್ಮನ್ನ ಕೀಳಾಗಿ ನೋಡಕ ಫೋನ್ ಹಚ್ಚಿದವ ನಿಮ್ಮ ದೋಸ್ತ.
ಹಚ್ಚಲ್ ಹಚ್ಚಲ್ ತೋ. ಎಲ್ಲ ದೋಸ್ತುಗಳು ಅನ್ನ ಕಟ್ಟ, ಎಲ್ಲ ದುಶ್ಮನ್ ಸುಳಿ ಮಕ್ಕಳದಾರ. ಮನ್ಯಾಗ ಇಲ್ಲಿ ಒಳ್ಳೆ ಮಕ್ಳು ಸರಿ ಇದ್ರ ಎಲ್ಲಾ ಚೊಕ್ಕ ತಂದೆ ತಾಯಿದ ಜೀವನ ಸರಿ ಐತೆ, ಇಲ್ದ್ರ ತಂದೆ ತಾಯಿ ಜೀವನ ಸತ್ಯಾನಾಶ ಆಗಿ ಹೋಗ್ಬಿಡ್ತೈತೆ. ಉಳ್ದೈತೆ ಇನ್ನ 8 ಲಕ್ಷ ರೂಪಾಯಿ ಸಾಲ ಐತಿ, 1 ಎಕರೆ ಭೂಮಿ ಉಳ್ದೈತಿ, ಮಾರಿ ಹೋಗದ್ ಬಿಡ್ತಾನೆ. ಇಂಥ ಮಕ್ಕಳನ್ನ ಇಲ್ಲಿ ಒಳ್ಳೆ ಮೋತಿ ನೋಡಕ್ ಸುದಕ್ಕೆ ಅಸಹ್ಯ ಆಗೈತೆ ನನಗೆ.
ಅದನ್ನ ಮಾರಿ ಮಾರಿ ಅವ್ರಿಗೆ ಏನಾರ ಹಾಳ ಬಾವಿ ಬೀಳ್ಬಾರಕ ನಾವ್ ಎಲ್ಲಾರು ಗುಡಿ ಗುಂಡಾರಕ ಸೇವೆ ಮಾಡ್ಕೊತ ನಮ್ ಶಕ್ತಿ ಇರ್ತಕ ಸೇವೆ ಮಾಡೋದು.
ಹಾ ಎಲ್ಲಿದೆ ಇಂಥ?
ಅವ್ರ ನಮ್ಗ ವಯಸ್ಸಾದ ಕಾಲಕ್ಕ ಅನ್ನ ಹಾಕ್ತಾರು, ಮಣ್ಣು ಕೊಡ್ತಾರ.
ಇಲ್ಲ
ಇಂಥ ಮಕ್ಕಳ ತಗೊಂಡೇನ್ ಮಾಡ್ತೈತಿ?
ಹಂತಕ್ಕೆ ನೀವು ಬೆನ್ನ ಕಟ್ಕೊಂಡ್ ಬಂದ ನೀವು ನಾವು ನೀವು
ಇವಂಗ ಒಂದ್ ಕಪಾಳಿಗೆ ಹೊಡೆದ ಹೇಳಕ್ ಬರುದಿಲ್ಲ.
ನಿನಗೆ ಹಕ್ಕೈತಿಲ್ಲೋ? ಏ ನಿನ್ನ ತಂಗಿಗೆ ಹೇಳಕ್ ನಿನಗೆ ಹಕ್ಕೈತಿಲ್ಲೋ? ನಿನಗೆ ಹಕ್ಕೈತಿಲ್ಲೋ?
ಯಪ್ಪ ಇನ್ನೇನ್ ಎಲ್ಲ ಆಗೈತಿ ಇರ್ಲಪ್ಪ, ಇನ್ನೇನ್ ಮಾಡೋದಪ್ಪ?
ನಿನಗೆ ಹಕ್ಕೈತಿಲ್ಲೋ?
ಬಡದ್ರ ಏನು ಬರ್ತೈತೇನ?
ಆ ಹಂಗಲ್ಲ, ಒಂದೊಂದು ರೂಪಾಯಿ ಸುದಕ್ಕೆ ವಿಚಾರ ಮಾಡಿ ಬಾಳೆ ಮಾಡತ್ತು.
ಹೇಳಾಕ್ ಬರ್ತೈತಪ್ಪ, ಇನ್ನ ಟೈಮ್ ಐತಿ, ಮತ್ತ ಹೊಳ್ ಕೈಟಿ ಬುದ್ಧಿ ಬರ್ತೈತಿ.
ಇನ್ನೇನ್ ಟೈಮ್ ಆಯ್ತು?
ಏನ ಏನ್ ಚಂದ ಮಾತಾಡ್ತೀನಿ?
ಇಕ್ಕಿನ ಇಲ್ಲೋಲೆ ಸಾಲಿ ಹೊಕ್ಕನಂದ್ರ ಕಾಲ್ ಮರಿಲಿ ಬಿಡ್ತೀನಿ ಕಿನ. ಸಾಲಿಗೆ ಬರೀ ಹೊಕ್ಕನಂದ್ರ ಬಿಡಂಗಿಲ್ಲ ಕಿನ, ಮೆಟ್ಟ ಆಡ್ತಾವ ಕಿನ.
ಏನ ಕಲಿಯಕ ಇನ್ನ ಟೈಮ್ ಆಯ್ತದ, ಇನ್ನ ಎಂತ ಟೈಮ್? ಒಂದ್ ವರ್ಷ ಎಲ್ಲ ಕಲ್ತಿದ್ದು ಒಂದ್ ವರ್ಷ ಏನಾಕತ್ತದ ಟೈಮ?
ಗೊತ್ತಾಗುದಿಲ್ಲ?
ಅವನ ಹಡ್ಡಿ ತಂದ
ಒಂದ್ ವರ್ಷ ಎಲ್ಲ ಖರ್ಚು ಮಾಡಿದ್ದ ರೊಕ್ಕ ಹಂಗ ಬರ್ತಾವ.
ಈ ಮಂಗಳವಾರ ಸಂತಿ ಮಾಡ್ರಿ, ಮುಂದಿನ ಮಂಗಳವಾರ ಸಂತಿ ಹೆಂಗಪ್ಪ ದೇವ್ರ ಅಂತೇಳಿ ಚಿಂತೆ ಮಾಡ್ತಿರ್ತು. ಅಂತಾದ್ರ 30-40 ಸಾವಿರ ರೂಪಾಯಿ ಹಾಕಿದ್ದೇನೆ ಮೊನ್ನೆ ಆಕಿಗೆ. 30-40 ಸಾವಿರ ರೂಪಾಯಿ ಹಾಕಿದ್ದೇನೆ. 1 ರೂಪಾಯಿ 2 ರೂಪಾಯಿ ಅಲ್ಲ ಪೋದ್ರಿ ಮಗನ.
ಲಾಸ್ಟ್ 10ನೇ ಸಾಲ ಐತಿ, ಆ ಪಿಕ್ನಿಕ್ ಹೋಗ್ತಾವ ಅಂಕ್ಲೆ ಆ ಮನ್ಯಾಗ ಇದ್ದಿದ್ದು ಏನೋ ಸಾಲ ತೀರ್ಸೋದಿತ್ತು ನೋಡ, ಅದ್ನ ರೊಕ್ಕ ತೆಗೆದು ಕೊಡ್ತ ಈಕಿ ಹೆಣಕ್ ಬಡಿತ, ಈಕಿ ಪಿಕ್ನಿಕ್ ಆತ ಪಿಕ್ನಿಕ್ ಅದು ಮುಗ್ಸೋಮ.
ಇಂಥ ಮಕ್ಳು ಪಿಕ್ನಿಕ್ ಹೋಗಿಲ್ಲ ಜೋಗ್ ಜಲ್ಪದಾಗ ಬಿದ್ದು ಸಾಯ್ಬೇಕು ಇವ್ರ.
ಯಪ್ಪ
ಏ ನಾಚಿಗೇಡಿ ಮೋತಿಯಾರ ಹೆಂಗ್ ತೋರ್ಸಕಾತ್ಲೇ ನಿನಗ? ಮನಿಗ್ಯಾರ ಹೆಂಗ ಬಂದಿ?
ಯಪ್ಪ ಆಯ್ತು ಓದ್ಯಾಳ ವಿದ್ಯಾನ ತಲೆಗೆ ಹತ್ತಲಿಲ್ಲ ಅಂದ್ರೆ ಇನ್ ಏನ್ ಮಾಡಾಕ್ ಬರ್ತೈತಿ?
ಇಲ್ಲಪ್ಪ, ಆಕಿ ಉದ್ಯಾಳು ವಿದ್ಯಾ ತಲೆಗೆ ಹತ್ತಿಲಿಕ್ಕಿಗೆ ಇಷ್ಟ.
ಸ್ವಲ್ಪ ನೀನ ಸಮಾಧಾನ ತಗೋರಪ್ಪ, ಹಂಗ ಮಾಡ್ಬೇಡ.
ಆಕಿ ಅನ್ನ ತಿನ್ನಂಗಿಲ್ಲ ಆಕಿ. ಇದೇ ಹೇಳಿಲ್ಲ ಹೆಂಡಿ ತಾಳಕಿ, ಅದಕ್ಕಾಗಿ ಹತ್ತಂಗಿಲ್ಲ ಆಕಿಗೆ.
ಸ್ವಲ್ಪ ಸಮಾಧಾನ ಮಾಡ್ಕೋರಪ್ಪ ನೀನ.
ಏನ್ ಸಮಾಧಾನ? ಎಲ್ಲಿ ಸಮಾಧಾನ ಮಾಡ್ಕೊಲಿ?
ಮತ್ತೆ ನೀವಿಬ್ರು ಹಿಂಗ್ ಬೇಯಾಕತ್ರ ಹೆಂಗ್ ಮಾಡೋದಪ್ಪ?
ಏ ಏನ ಭಯಕತ್ರ ಹೆಂಗ?
ನೋಡಪ್ಪ, ನಾವು ಆಟಕಿಟ್ಕ ಮಕ್ಕಳನ್ನ ಬೇಯಂಗಿಲ್ಲ.
ನಿನಗ ಒಂದ್ ನೌಕರಿ ಹತ್ವಾತ, ಈಕಿ ನೋಡ್ರೆ ಹಿಂಗ ನಾವ್ ಏನ್ ಮಾಡೋಣ?
ಅವ್ ಪಾಸರ ಆಗ್ಯಾನ. ಏ ಅಕ್ಕಿ ನೋಡ, ಅಕ್ಕಿನ ನೀ ಹೆಂಗ ಮಾಡ್ತಿದ್ದಿ? ಯವ್ವ ಬಾರ ತಲಿ ಹಿಕ್ಲೇನ, ನಾಷ್ಟ ಮಾಡ್ತೀಯನ? ಅಕ್ಕಿ ಕಾಲಾಗ ಹಳ್ಳು ಚುಚ್ಚು, ನೀನು ಕಣ್ಣಾಗ ಚುಚ್ಚದಂಗ ನಿನಗ. ತುಗಾ
ಮಕ್ಕಳಂದ್ರ ಹಂಗ ಇರ್ತೈತ್ರಿ, ಹರ್ ತೆಗ್ದಿರ್ತು ಹರ್ ತೆಗ್ದಿರ್ತು ಮಕ್ಕಳಂದ್ರ ಹಂಗ ಇರ್ತೈತಿ.
ಮಾಡ್ಕೋ. ಮಕ್ಕಳಂದ್ರ ಹಂಗ ಇರ್ತೈತೆ ಅಂದ್ರ ಸಂಸ್ಕಾರ ಕೊಡ್ತ ಕಾಲ್ ಮರಲೆ ಹೊಡಿಬೇಕ, ಪ್ರೀತಿ ಮಾಡುವ ಇದಾಗ ಮಾಡ್ಬೇಕ. ಇದೇನ್ ಮಕ್ಕಳ ಇಂಥ ಮಕ್ಕಳ
ಯಪ್ಪ ಈಗ
ಇವು? ಕಂಬಾರ ಮನ್ಯಾಗ ಇಕ್ಕಳಿವ.
ಇಂಥ ಹುಡ್ತಿದ್ದು ಅಂತಂದ್ರ ಅವಾಗ ಕೊಂದ್ ಹೋಗಿತೀನಿ, ಏನ್ ಮಾಡ್ದೆ?
ಅದ್ ಯಾರಿಗೆ ಮೊದಲು ಗೊತ್ತಾಗೋದಿಲ್ಲ ತುಗ, ಎಲ್ಲಾರು ಹಿಂಗ ಕೊಂದ್ ಹೋಗಿತ್ತಿರ.
ಯಪ್ಪ ಇನ್ನೇನ್ ಆಗೋದಾಗೈತಿ ಸುಳ್ಳ ಏನ?
ಎಲ್ಲಪ್ಪ ಈಕಿ ಮೋತಿ ನೋಡಕ್ ಸುದಕ್ಕೆ ನನಗೆ ಇಲ್ಲಿ ನಾಚಿಕೆ ಬರತೈತಿ ಈಕಿನ. ಆಕಿ ಮೋತಿ ದೂರ ಹೋದ್ಬಿಡ ಕಡೆ.
ಇವ ಅಪ್ಪನೂ ಹಂಗ ಮಾಡ್ತಾನ, ನೀನು ಹಂಗ ಮಾಡಾತಿ.
ಯಪ್ಪ ನಿಮ್ಮ ಅಪ್ಪಾಗ ಎಷ್ಟು ತ್ರಾಸ ಆಕೈತೆ ಅನ್ನೋದು ವಿಚಾರ ಮಾಡಿದೇನ? ನನಗೆ ಎಷ್ಟು ತ್ರಾಸ ಆಕೈತೆ ಅನ್ನೋದು ವಿಚಾರ ಮಾಡಿದೇನ?
ತ್ರಾಸ ಐತವ, ನಮಗೂ ನೋವು ಆಗತೈತಿ. ಮತ್ತೆ ಇನ್ನ ಎಲ್ಲಿ ನೋವು ಆಗತೈತಿ ಅಂದ್ರೆ ಎಲ್ಲಾರು ಹಂಗ ಮಾಡೋದಿರ್ತೈತೇನ?
ನೋಡಯಪ್ಪ, ಮಂದಿ ಫೋನ್ ಹಚ್ಚಿ
ಈಕಿಗೆ 40,000 ರೂಪಾಯಿ ತುಂಬಿ 500 ರೂಪಾಯಿ ನನಗ ಮನಿಗೆ ಮತ್ ಏನ್ ಹೇಳುದಗಪ್ಪ, ಸಂತಿ ಮಾಡಕ್ ರೊಕ್ಕ ಉಳಿದಿಲ್ವ? ಏ ಮನಿ ಸಂತಿ ಮಾಡಾಕ
ಇವತ್ತು ರಿಸಲ್ಟ್ ಬರ್ತೈತಿ, ಚಲೋ ತಂಗಿ ಪಾಸರೇ ಆಗಿರ್ತಾವ ಅಂತ ತಿಳ್ಕೊಂಡ್ರು ಏನೋ ಯಪ್ಪ ಆತೈತಿ ನಮ್ಮ ಬಾಳೆ.
ಮನ್ಯಾಗ ಸಂತಿ ಇಲ್ಲ, ಹರಿವತ್ತಿಂದ ನಾವ ಏನ್ ತಿನ್ನೋದಂತ ಅದು ಗೊತ್ತಾಗಿಲ್ಲ ನಮಗ. ಪುಂಡಿ ಪಲ್ಯ ರೊಟ್ಟಿ ಹರ್ಕೊಂಡ್ ತಿಂದು ಇದೇ ಈಗ ಗಂಡ ಹೆಂಡತಿ ನಾಚಿಕೆ ಬರ್ಬೇಕು, ನಾಚಿಕೆ. ನಾವು ಬಡವರಾಗಿ ಹುಟ್ಟಿದ್ದು, ನಾವು ಹೆಂಗಿರ್ಬೇಕು, ನಾವು ಶಿಕ್ಷಣ ಕಡೆ ಹೆಂಗ್ ಧ್ಯಾನ ಕೊಡ್ಬೇಕು ಅನ್ನೋದು. ಈ ನೋಮನ ಹಾಕಿದೆವು ಮತ್ತ ಅದ್ ಯಾಕಿನ ತೋರ್ಸ್ಬೇಡ ನನ್ನ ಆಕಿನ ಮತ್ತ ಆಕಿನ
ಮತ್ತೆ ಸಮಾಧಾನ ತಗೋರಿ, ಸಮಾಧಾನ ಮಾಡ್ಕೊರಿ ಒಂದಿಟ, ಸಮಾಧಾನ ಮಾಡ್ಕೊರಿ ಒಂದಿಟ, ಸಮಾಧಾನ ಮಾಡ್ಕೊರಿ.
ಅಪ್ಪ ಸಮಾಧಾನ ಆಗಪ್ಪ, ಹಂಗ ಮಾಡ್ಬೇಡಪ್ಪ.
ನಿನ್ನೆ ಎದಿ ನುಸಾತೈತಿ, ಎದಿ ನುಸಾತೈತನ ಐತ್ರಿ.
ಹಿರ್ದವಳು ಗುದ್ನ ಹಡ್ಡೆ.
ನೀವೊಬ್ರು ಸತ್ ಹೋದ್ರ ನನಗೆ ಯಾರ್ದಾರ? ಇವೇನ್ ಮಕ್ಕಳು ನೋಡ್ತಾವ ತಿಳ್ಕೊಂಡ್ರಿ?
ಬರೀ 3 ತಿಂಗಳಿಗೆ 40,000 ರೂಪಾಯಿ ತುಂಬ ಅಂದ್ರ 40,000 ರೂಪಾಯಿ ತುಂಬಿನು. 40,000 ರೂಪಾಯಿ.
ನಿಮ್ಗ ಮೊದ್ಲ BP ಐತಿ, ಗಪ್ಪಿರ್ರಿ, ಸಮಾಧಾನ ಮಾಡ್ಕೋರಿ.
ಯವ್ವ, ಈಗ ರಿಸಲ್ಟ್ ಒಂದು ಬಂದೈತೆ, ಇನ್ನೇನ ಮುಗಿದ್ ಹೋಗೈತೆ. ಸುಳ ಏನ ಬೇದ್ರು ಬರುದಲ್ಲ, ಬಡದ್ರು ಬರುದಲ್ಲ ನೋಡ್ಯವ, ಇನ್ನೇನ ಏನ್ ಅನ್ನಕ್ ಬರುದಿಲ್ಲ. ಮತ್ ಮುಂದಿನ ಸಲ ಆದ್ರ ಕಟ್ಟಿ ಪಾಸ್ ಆಗಿ ಚಂದಂಗೆ ಓದುವಂತ ಇದನ್ನ ಮಾಡ್ತಾಳು. ಕ್ಷಮಿಸಿ ಬಿಡವ, ಯಾಕೆ ಹಂಗ ಮಾಡತಿ? ಆಕಿ ಪರವಾಗಿ ಆದ್ರ ನಾ ನಿಮ್ ಕ್ಷಮಾಪಣೆ ಕೇಳ್ತೇನೆ. ಅಪ್ಪ ಅಪ್ಪ ಹಂಗ ಮಾಡ್ಬೇಡಪ್ಪ, ಪ್ಲೀಸ್ ಬೈಬೇಡಪ್ಪ ತಂಗಿನ.
ಬಿಡಪ್ಪ ಬಿಡ ಬಿಡ ಬಿಡ. ನೀ ಏನ್ ಫೇಲ್ ಆಗ್ಯಾನ ಆಕೆ ಆಗಿದಾಳ, ಆಕಿಗ್ ಬರ್ಬೇಕ ನಾಚಿಕೆ. ನೀ ತಪ್ಪಾಗೈತನತಿ ಆಕೆ ಅನ್ನತಾಳ.
ನಾಚಿಗೆ ಬರ್ಬೇಕು ಆಕಿಗೆ.
ತಂಗಿನ ಬೇಯ್ಬೇಡಪ್ಪ, ಇರಕ್ಕೆ ಒಬ್ಬಾಕಿ ತಂಗಿದಾಳ ನಮಗಾಕಿ.
ಬಿಡ ಬಿಡ.
ಹೊಲದ್ ಬೇಡ್ದು ಮಾಡಾಕತ್ತಂದ್ರ ಹೊಲ್ದಾಗ ಬಾವಿ ಐತಲ್, ಜಿಗಾಕೊಂಡ್ ಹೋಗಲ್ಲ.
ಏ ಏನ್ ರೈತೆ?
ತಂಗಿ ತಂಗಿ, ಏ ತಂಗಿ ನಿಲ್ಲ, ಏ ತಂಗಿ ನಿಲ್ಲ, ತಂಗಿ ತಂಗಿ ನಿಲ್ಲ, ಇಲ್ಲ ಯಾಕೆ ಹಂಗ ಮಾಡ್ಬೇಡವ, ಯಾಕೆ ಹಂಗ ಮಾಡತಿ?
ಏ ಹಿಡ್ದಾಕಿನ ಹಿಡ್ದ. ಎಲ್ಲಿ ಎಲ್ಲಿ ಏ ಬಿಡಿಲ್ಲ
ನಾ ಅದನ್ನಿಲ್ಲ.
ಎಲ್ಲಿ ಹೊಂಟಿದಿ?
ಸರಿ.
ಎಲ್ಲಿ ಓಡ ಹೊಂಟಿದಿ?
ಏ ಯಪ್ಪ, ಏ ಯಪ್ಪ ಬಿಡ,
ಹಾ
ಏ ಈಕಿನ ಬಾಯಿನ ಹೋಗಿದ್ದಿಗೆ ಬಾಯಿ ಬೀಳ್ತೆ ನಿನ್ ಹೆರ್ದವಳ.
ಏ ಯಪ್ಪ ಬಿಡ, ಯಪ್ಪ ಬಿಡಪ್ಪ,
ರೀ
ಏ ಇಲ್ಲ, ಆಕಿ ಬಾಯಿ ಬೀಳ್ತಾನಲ್ಲ,
ರೀ ತುಂಬಿರಿ ನೀವ,
ಆಕಿ ಬಾಯಿ ಬೀಳ್ತಾನಂದಳ್ಳೋ.
ನಾ ಹೇಳ್ತೀನಿ ಬಿಡ್ರಿ.
ಯಪ್ಪ ಬಿಡಪ್ಪ,
ನಡಿ ಬಾಯಿ ಬೀಳ, ನಡಿ ನಡಿ ಬಾಯಿ ಬೀಳೆ ನಡಿ ಸಾರ್ಗ ಸರಿ.
ಯಪ್ಪ ಬಿಡಪ್ಪ,
ಈಕಿನ ಬಾಯಿ ಒಗದಾಗ ಎಡ್ಡು ತೆಗದಿಕಿನ.
ಏ ಯಪ್ಪ ಬಿಡಪ್ಪ,
ಏ ಹಿಂಗ ಮಾಡಿ ಎಟ್ಟ ಮಂದಿನ ಅಳಗಾಲ ಬರ್ತಾರ ಸಾಲಿ ಹುಡುಗ್ಯಾರ.
ಏ ಬಿಡಪ್ಪ,
ಬಾಯಿ ಬಗಿರ್ಕಿನ.
ಏ ಗಪ್ಪ ಯಪ್ಪ, ಯಾಕೆ ಹಂಗ ಇಷ್ಟ
ಏ ಏನೋ ಬಾಯ್ ಬಿಡಕ ಮನ್ಷ್ಯದೇನ್ ದನಿಗಿನ ಅದಿಯ ನೀ?
ಯಪ್ಪ ಬಾ ಕುರಿ ಬಾ.
ಆ ಫೇಲ್ ಆದ ಹುಡುಗ್ಯಾರಿಗೆಲ್ಲ ಇದ್ದ ಪಾಠ ಕಲ್ತೀನಿ ಎಲ್ಲ.
ಏ ಈಕಿನ ಮಗಿರ್ಕಿನ, ಈಕಿನ ಇಟ್ಕೊಂಡ್ರೆ ಏನ್ ಹೋಯ್ತು? ಈಕಿನ ಬಾಯಿ ಓದೋಗಿ ಆಕಿನ.
ಅಯ್ಯೋ ಸಾಧ್ಯ ಅನ್ನೋದು ಗೊತ್ತಿಲ್ಲ ನಿನಗ. ಈಗಿನ ಪಾಸ್ ಆಗ್ತಾನ ಅನ್ನೋದು ಆಕಿ ಬಾಯಿಗೆ ಬರತ್ತೋಡ್ರಿ, ಸಾಯ್ತಾಳತ್ತ ಸಾಯ್ತಾಳ.
ತಂಗಿ ಯಾಕೆ ಹಂಗ ಮಾಡ್ತಿ?
ಹಾ ನಾ ಪಾಸ್ ಹಾಕನು ಮುಂದೆ ಚಲೋ ಹಾಕನು ಇದನ್ನ ಹೇಳಂಗಿಲ್ಲಕ್ಕೆ.
4 ದಿನ ಉಪವಾಸ ಇಡ್ತಾನ ನಡ್ರಿ, ಆಕಿಗೆ ಹೆಂಗ ಆಕಿ ಬಾಯಿಗೆ ಬರೋದಿಲ್ಲ ನೋಡ್ತಾನ.
ಆಕಿನ ಇಲ್ಲೋಲೆ ಒಳಚಿಲ್ಕ ಹಾಕಾಕಿನ. ನಡಿ ಹೋಗಿದ್ದ ನಡಿ, ನಿನ್ನ ಬಾಯಿ ಹೋಗಿತ್ತ ನಡಿ
ಯಪ್ಪ
ಬರಂಗಿಲ್ಲಪ್ಪ, ನಾ ಬರಂಗಿಲ್ಲ,
ಬಿಡ್ರಿ
ಯಪ್ಪ ಬಿಡಪ್ಪ,
ಬರಂಗಿಲ್ಲ.
ನಡಿ ಹೋಗಿತ್ತ ನಡಿ. ನಿನ್ನ ಬಾಯಿ ಅಲ್ಲ ಬಾಯಿ ಒಗದ ಬಿಡ್ತ ನಡಿ ನಡಿ.
ಮಮ್ಮಿ,
ಯಪ್ಪ ಏ ಯಪ್ಪ ಬಿಡಪ್ಪ,
ಎಲ್ಲೇ ಹೋಗಿತ್ತ ಈಕಿನ ಬಾಯಿ ಹೋಗಿದೆ. ಯಾವ ಸನಕ್ ಬಂದಿರ?
ಅಣ್ಣ.
ಹಿಂಗ ಮಾಡಿ ಇಲ್ಲೋಲೆ ಬಾಳ ಮಂದಿನ ಅನ್ಸಿಸ್ತಾರ ಈ ಹುಡುಗ್ಯಾರ, ಸಾಲಿ ಹುಡುಗ್ಯಾರ.
ಏನ್ ಆಯ್ತಿರಲ್ಲ ನೀವು ಒಂದಿಟ ಸುದ್ದಿಯಾಗ ಚಂದ ಬಿದ್ದ ಸಹಿತ
ಏ
ಯಪ್ಪ ಸಮಾಧಾನ
ಕಬ್ರಿಲ್ಲ.
ಇಂಥ ಮಕ್ಕಳನ್ನ ಇಡುವಂಗಿಲ್ಲ, ಇಂಥ ಮಕ್ಕಳನ್ನ ಇಡುವಂಗಿಲ್ಲ.
ತಗೋರಪ್ಪ.
ಇವ್ರ ಇಲ್ಲೋಲೆ ಅಂಜಿಸ್ಕೊಲ್ತಾರ ಅವ್ವ ಅಪ್ಪನಿವ್ರ. ಆಕಿ ಏನ್ ಮಾಡತ್ತಾಳ ಗೊತ್ತೈತಿ ನಿನಗ?
ಬಾವಿ ಬೀಳ್ತಾನ ಬಾವಿ ಬೀಳ್ತಾನ
ಹೇಳ ಹೇಳ.
ನಮ್ಮನ ಬಾವಿ ಬೀಳ್ತಾನ ಅಂತ ಅಂಜಿಸಿ ಹೋಗಂಗಾರ ಸಾಯ ಹೋಗ.
ಏ ಬಿಡವ್ವ, ಯಾಕೆ
ಏನು ಸಾಯ್ತಾಳೆ ನಾಟಕ ಮಾಡ್ಲಂಗ ನಾವ್ ಅನ್ಸುತ್ತೇಳೆ, ನಾವ್ ಅನ್ಸು ಒಂದ್ ಹೋತತ್ತನೆ ನೀವ್ ಒಬ್ಬಿದ್ರ ಸಾಕು ಹೋಗ ನನಗ.
ಎದಿ ದಸದಂಗ ಮೊದ್ಲ ನಿಮ್ಮಪ್ಪ ನಿನ್ನೆ ಎದಿ ನೋವು ಎದಿ ನೋವು ತಂದಿದ್ದ ಅಂತವ್ರನ್ನ ಕೊಳ್ಳಾರ ನೀವು, ನೀವೇನ್ ಸಾಯ್ತೀರಿ?
ಬಿಡವ್ವ, ನೀನು ಹಂಗ ಅನ್ನೋದನ.
ಏನಿಲ್ಲ, ನಿನ್ಗೊಂದ್ ಮಾತು ಹೇಳ್ತೀನಿ ಕೇಳಿ ಕೆಂಪಿ. ಇಕ್ಕಿ ಜವಾಬ್ದಾರಿ ನೀ ತುಗಾವಿ ತುಯ್ಕಿದ್ದಿ ತುಗಾ. ಆಕೆ ಏನಾರ ಇನ್ನೇನ್ ಪೇಲಾರ ಇಲ್ಲ ಇದ್ರ ಸಾಲಿ ಬಿಡ್ತ ಏನು ಅನ್ನಂಗಿಲ್ಲ.
ಅಕ್ಕಿ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅನ್ನೋದು ನನ್ ಜವಾಬ್ದಾರಿ ಕೊಟ್ರಲ್ಲೋ ನಾ ಮಾಡ್ತೇನೆ. ಅಕ್ಕಿನ ಹೆಂಗ್ ಹಾದಿಗೆ ತರ್ಬೇಕು ಅನ್ನೋದು ನನಗ್ ಗೊತ್ತೈತಿ. ನೀವ್ ಒಂದಿಟ ಶಾಂತಿ ಇರ್ರಿ.
ತಗೊಂಬ
ಬಾಯವ್ ಮನಿ ಹೋಗೋಣ ಬರ್ರಿ.
ಆಕಿನ್ ಬಿಡ, ನೀ ಹೇಳ್ತಾನ.
ತಗೊಂಬ ಹಾದಿ.
ನನ್ನ ಜವಾಬ್ದಾರಿ ಕೊಟ್ಟಿದ್ದಾನೆ ನಿಮ್ಮ ಅಪ್ಪ, ಬಿಡಕಿನ
ಎಲ್ಲಿ ನೋಡ್ಲೆ,
ಬಾಯ್ ಮನಿ ಹೋಗೋಣ
ಬಿಡಲಿ.
ಜವಾಬ್ದಾರಿ ಪ್ರಕಾರ ನೀವು ಉಳ್ಕೊಲಿಲ್ಲ, ನಿನ್ ಹೆಣ ಬೀಳ್ತೈತೆ, ಹುಷಾರು.
ಬಾಯ್.
ನೋಡಕ್ರಲ್ಲ ನಾ ಹೆಂಗ್ ಇರ್ತಾನ. 4 ದಿವಸ ಆಕಿನ ಉಪವಾಸ ಇಡ್ತೀನ.
ಆಕಿ ನೀ ಏನ್ ಮಾಡ್ತಿ ಗೊತ್ತಿಲ್ಲ, ನೀ ಏನ್ ಮಾಡ್ತಿ ಗೊತ್ತಿಲ್ಲ. ಆಕಿ ಏನ್ ಸುಧಾರಿಸಲಿಲ್ಲ ಅಂದ್ರೆ ನೀನ್ ಬಿಡಂಗಿಲ್ಲ.
ಬಿಡಕಿನ ನಿನ್ನ ಸರಿ ಮಗ ಇಲ್ಲ ಅಕ್ಕಿ ಹೊಳಿ ಮುಂದಿನ ವರ್ಷ ಪಾಸ್ ಆಗತ್ತಕ್ಕ ಆಕಿ ಜೋಡಿ ಮಾತಾಡ್ದ ಹೇಳ್ತೇನೆ ನಿನಗ. ಅದಕ್ಕೆ ಹಾಕ್ತಾಳ ನಮಗ ಅದಕ್ಕೆ.
ನನಗ್ ಕಲ್ಸತ್ತಾರ ಆಟ ಮಿರ್ದಾವನ್ ಹಡ್ಡಿ.
ಏನ್ ಗಪ್ಪಪ್ಪ, ಏನ್ ಸುಧಾರಣೆ ಆಕಳ ಗಪ್ರು ಅಪ್ಪ.
ಏನ್ ಸುಧಾರಣೆ ಆಕಳು, ಇಂತಕ್ಕಿ ಸುಧಾರಣೆ ಆಗೋದು ಭಾಳ ಕಠಿಣ ಐತಿ.
ತಪ್ಪಾಗೈತಪ್ಪ, ನಾಮಿಂತದ್ ಮಾಡಂಗಿಲ್ಲಪ್ಪ.
ತಪ್ಪಾಗೈತೆ ನಮ್ಮ ಈಗಾರ ಕ್ಷಮಿಸು ಮಾರ.
ಬಿಡ್ರಿ ಬಿಡ್ರಿ, ಇರ್ಲಿ ಇರ್ಲಿ ಬಿಡ್ರಿ.
ತಪ್ಪಾಗೈತಪ್ಪ.
ನಡಿ, ಏನ್ ಮಾಡಕ್ಕೆ
ಏನ್ ಮಾಡಂಗಿಲ್ಲ,
ಆಗೋದಾಗೈತಿ ಮತ್ತೆ ಏನ್ ಮಾಡವ, ಬೇದ್ರ ಏನ ಬಡದ್ರ ಏನ?
ಹೆಂಗ್ ಬರ್ತೈತೆ ಹಂಗ ನಡ್ಸ್ಕೊಂಡ್ ಹೋಗ್ಬೇಕಾಯ್ತು ಜೀವನ ಅಷ್ಟ.
ಯಪ್ಪ, ಏನಾಕೈತಿ ಗೊತ್ತತನ, ಈ ಊರು ಸಾವಿರ ಸುಳಿ ಮಕ್ಕಳ ಸಂಬಂಧ ಅಂಜಬೇಕಾಗಿತ್ತು ನಾನು ಬಾಳೆ. ಕೈ ಮಾಡಿ ತೋರಿಸ್ತಾಳೆ, ಹೋಗಿ ಇವ್ನ ಮಗಳ ಹೊಂಟಾಳ ನೋಡ್ರಿ, ಇವ್ನ ಮಗಳದಲ್ಲ ಐದು ನಪಾಸ್ ಆಗ್ಯಾವ ನೋಡ್ದ, ಇವ್ನ ಮಗಳು ನೋಡ್ದ ಆ ಥರ ನನಗೆ
ಬೇರೆ ಊರ್ ಮಂದಿನ ಮತ್ತೆ ಮಾತಾಡವ್ರ ಅಪ್ಪ, ಏನ್ ಮಾಡಾಕ್ ಬರ್ತೈತಿ?
ಯಪ್ಪ ಮಾತಾಡ್ದಂಗ ಇರ್ಬೇಕ.
ಅದನ್ನ ಏನ ಇದನ್ನ ಅದು ಮೊಬೈಲ್ಗೆ ಬಲ್ ತೆಗೆದು ಹಾರ್ಸೋದನ್ನ ತೆಗೆದು ಹಾರ್ಸು, ಚೆನ್ನಾಗಿ ಅಭ್ಯಾಸ ಮಾಡುವ.
ಹ್ಮ್. ಹ್ಮ್.
ಹಾ ಏನ ಒಳ್ಳೇದು ಮಾಡ್ಕೋಬೇಡಂಗ.
ಹ್ಮ್. ಹ್ಮ್. ಹ್ಮ್.
ಬರ್ರಿ,
ನಡಿ.
ಹ್ಮ್.
ಅವ ನಿಮ್ಮ ಅಣ್ಣ ಮಧ್ಯದಿಂದ ಹೋದವ, ಅವ ಊಟ ಮಾಡಿಲ್ಲ, ನೀನು ಊಟ ಮಾಡಿಲ್ಲ, ಹೋಗಿ ಕೈ ಕಾಲು ಮುಖ ತಕೋಗ್ರಿ,
ಹ್ಮ್. ಹ್ಮ್.
ಎಲ್ಲಾರ್ಗು
ಊಟ ಮಾಡ್ ಹೋಗ್.
ಬಾ ತಂಗಿ, ಊಟ ಮಾಡು ಬಾಯ್ ಮೊದಲು.
ಊಟ ಕೊಡ್ತೇನೆ ಬರ್ರಿ.
ಹ್ಮ್.